Hello guys, welcome back to my channel. So ಸ್ನಾನ ಮಾಡಿಲ್ಲ ಇನ್ನು, ಇವಾಗ ತಾನೇ ಎದ್ದಿದ್ದೀನಿ. ಸೊ ಸಕ್ಕತ್ತಾಗಿದೆ ವ್ಯೂ ಮಾತ್ರ, ಫುಲ್ ಮಂಜು, ಇಲ್ಲಂತೂ ಚೂರು ಬಿಸಿಲಿಲ್ಲ. ಆ್ಯಂಡ್ ಇದು ಸಕ್ಕತ್ತಾಗಿದೆ ಗೈಸ್ ವ್ಯೂ. ನನಗೆ ಈ ಕರ್ಟನ್ಸ್ ತುಂಬ ಇಷ್ಟ ಆಯಿತು. ನಮ್ಮ ಅಪ್ಪಗೆ ಹೇಳಿದ್ದೀನಿ ಇದೇ ಥರ ಮೇಲೆ ಅಂದರೆ ಕೆಳಗೆ ತನಕ ಹಾಕೋಣ ನಮ್ಮ ಮನೆಗೂ ಅಂತ. ಆ್ಯಂಡ್ ಈ ಮಂಜೆಲ್ಲ ಚೆನ್ನಾಗಿದೆ. ಆ್ಯಂಡ್ ನಮ್ಮ ಕಾರ್ ನೋಡಿ ಅಲ್ಲಿ ನಿಂತಿದೆ. ಈ ಕಾಯ ಸುಟ್ಟೋಗ್ರೆ ತುಂಬ ಅಸಹ್ಯವಾಗಿ ಕಾಣಿಸ್ತಾ ಇದೆ. ಬಾಲ್ಕನಿಂದ ಎಂಟ್ರ್ ಆಗಿದ ತಕ್ಷಣ ಈ ಥರ ವ್ಯೂ. ಮೋಸ್ಟ್ಲಿ ಬೆಳಗ್ಗೆ ಮಾತ್ರ ಹೆಂಗಿರುತ್ತೆ ಅನಿಸುತ್ತೆ. ಆ ಕಡೆ ಎಲ್ಲ ಮೌಂಟೇನ್ಸ್ ಎಲ್ಲ ಇದೆ.
ತೊಳೆದಿದ್ರೆ ಪರವಾಗಿಲ್ಲ, ಹಂಗೆ ಅವೆಲ್ಲ ನ್ಯಾಚುರಲ್ ಆಗಿರ್ಬೇಕು ಮಾಡ್ಕೊಂಡು ಮುಖ ತೊಳೆದ್ರೆ ಪರವಾಗಿಲ್ಲ.
ಎಲ್ಲರೂ ಸ್ನಾನ ಮಾಡ್ಕೊತಾ ಇದ್ದಾರೆ. ನಾನು ಆಮೇಲೆ ಸ್ನಾನ ಮಾಡಿಕೊಂಡು I thought of doing get ready with me ಆ ಥರ ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಟ್ರೈಪಾಡು ಇಲ್ಲ, ಫೋನ್ ನಿಲ್ಲುತ್ತೋ ಇಲ್ವೋ ವಾಶ್ರೂಮಲ್ಲಿ ಬಿದ್ದು ಬಿದ್ದು ಹೋಗುತ್ತೆ ಅನಿಸುತ್ತೆ. ಸೊ let's see ಏನಾಗುತ್ತೆ ಅಂತ.
Wow, happy birthday.
Happy birthday ಕಂದ.
So guys, ಎಲ್ಲ ರೆಡಿ ಆಗಿದ್ದೀವಿ, ಇನ್ನೇನು ದೇವಸ್ಥಾನಕ್ಕೆ ಹೊರಡ್ಬೇಕು ಇವಾಗ. ಸೊ ಫೋಟೋ ಸೆಷನ್ ನಡೀತಾ ಇದೆ ಅಲ್ಲಿ. ನನಗೆ ಯಾರು ಫೋಟೋ ಚೆನ್ನಾಗಿ ಹಿಡಿಯೋರೇ ಇಲ್ಲ. ನಮ್ಮ ಅಕ್ಕಗೂ ಹಿಡಿಯಕ್ಕೆ ಬರಲ್ಲ, ನಾನು ಯಾರಿಗೂ ಹಿಡಿಯಕ್ಕೆ ಬರಲ್ಲ. ನಾನು ಒಬ್ಳೇ ಚೆನ್ನಾಗಿ ಹಿಡಿಯೋದು ನಮ್ಮ ಮನೇಲಿ ಫೋಟೋ. ಅದೇ ಬೇರೆಯವ್ರು ಚೆನ್ನಾಗಿ ಇಟ್ಕೊಡ್ತೀನಿ, ನನಗೆ ಚೆನ್ನಾಗಿ ಇಟ್ಕೊಡಲ್ಲ ಯಾರು ಅಷ್ಟೇ. ನನಗೆ ಯಾಕಿಷ್ಟು ಫೋಟೋ ಹುಚ್ಚಂದ್ರೆ, ನಮ್ಮಮ್ಮ ನಮ್ಮಪ್ಪ ಇಬ್ರಿಗೂ ಫೋಟೋ ಹುಚ್ಚು, ಅದಕ್ಕೆ ನನಗೂ ಫೋಟೋ ಹುಚ್ಚು. ರೆಡಿ ಗೈಸ್, ಹೋಗ್ಬಿಟ್ಟು ಅಕ್ಷರಾಭ್ಯಾಸ ಮಾಡಬೇಕು. ನನ್ನ ಫೋನ್ ಆಲ್ರೆಡಿ ಬಿಸಿ ಆಗ್ಬಿಟ್ಟಿದೆ. ಐಫೋನ್ ತಗೊಂಡಿದ್ದು ಸಾಕು, ಚಾರ್ಜ್ ನಿಲ್ತಾ ಇಲ್ಲ ಅಮ್ಮ.
ಅಪ್ಪುದ್ ವಿಡಿಯೋನ ನನ್ನ ಫೋನಲ್ಲಿ ಮಾಡ್ಕೊಂಡು ಅಕ್ಷರಾಭ್ಯಾಸ.
ಆ ಶಾರ್ಟ್ ವಿಡಿಯೋಸ್ ನಿನ್ ಫೋನ್ ತೆಗಿತೀನಿ, ಲಾಂಗ್ ವಿಡಿಯೋಸ್ ನನ್ನ ಫೋನ್ ತೆಗಿತೀನಿ. ಏನಪ್ಪ ಫೋನ್ ನೋಡ್ತಾನ? ಕೈ ತೊಳ್ಕೊ ಬರಕ್ ಹೋಗಿದ್ದೆ ನಮ್ಮಮ್ಮ. ಏ Appu, ನೀನ್ ನಿಲ್ಸೆ ಫೋಟೋ ಹಿಡಿಯೋಣ.
ಯಾವ್ದು ವೆಟ್ಟಿಲ್ಲ. ಇಲ್ಲ, ವೆಟ್ಟಿಲ್ಲ. ಸೊ ಗೈಸ್, ಹೇಳಿದ್ನಲ್ಲ ನೆನ್ನೆ ಬ್ಲಾಗಲ್ಲಿ, ದೇವಸ್ಥಾನ ಹೋಗ್ತಾ ಇದೀವಿ. 9 ಗಂಟೆ ಟೈಮ್ ಆಲ್ಮೋಸ್ಟ್. ನಂಗೆ ಕಣ್ಣು ಬಿಡೋಕೆ ಆಗ್ತಿಲ್ಲ, ಅಷ್ಟು ಬಿಸಿಲು ಬಂದ್ಬಿಟ್ಟಿದೆ. ಇಲ್ಲಿಂದ 1 ಕಿಲೋಮೀಟರ್. ಸೊ ಒಂದು 5 ಮಿನಿಟ್ಸ್ 10 ಮಿನಿಟ್ಸ್ ರೀಚ್ ಆಗ್ಬಿಡ್ತೀವಿ. ಮತ್ತೆ ಕೆಳಗೆ ಅದು ಬಿಸ್ಕೆಟ್ ಹಾಕ್ಲಿ ಅಂದ್ಬಿಟ್ಟು ಹಂಗೆ ಮಾಡ್ತಾಯಿದೆ ಪಾಪ.
ಇಳಿಗಳ ಕೆಳಗೆ.
Appu ಬಿಚ್ಚಿ ಹಾಕ್ಲಿ ಅಂದ್ಬಿಟ್ಟು ಹಂಗ್ ಮಾಡ್ತಾರದು. ಅದು ಬಿಚ್ಚಿ ಹಾಕ್ಬೇಕಂತೆ, ಕೊಡು ಬಿಚ್ಚಿ. ಕಾರೆಲ್ಲ ಮೆಸ್ ಆಗ್ಬಿಟ್ಟು.
ಇರ್ಲಿ ಬಿಚ್ಚ, ಇರ್ಲಿ ಸುಮ್ಮನೆ.
ಏನು?
ಮನೆ ಬಿಟ್ಕೊಳ್ತೀಯಾ?
ಯಾವ ಅನ್ನ ಇತ್ತು ನಾಯಿಗೆ ಹಾಕ್ಲಾ?
ಮೇಲೆ ಬಿಟ್ಕೊಳ್ತೀಯಾ?
ಓ, ಅದೇ ವಾಸನೆ ಬಂದ್ಬಿಟ್ಟಿರ್ತದೆ. ಸೊ ಗೈಸ್, ದೇವಸ್ಥಾನ ರೀಚ್ ಆಗಿದೀವಿ ನೋಡಿ. ಸಕ್ಕತ್ತಾಗಿದೆ ಗೋಪುರ ಮಾತ್ರ, ಕಲರ್ಫುಲ್ ಆಗಿದೆ. ಒಳಗೆ ಹೆಂಗಿದೆ? ಒಳಗೆ ಹಳೆ ಬೀಡು ಆ ಥರ ಎಲ್ಲ ಇದೆಯಲ್ಲ, ಆ ಥರನೇ ಇದೆ, ಕಲ್ ಕಲ್ಲಾಗಿ. It's very nice, ಮಸ್ತ್. ಅಂಡ್ ನಾನು ನನ್ನ ಫೋನಲ್ಲಿ ವ್ಲಾಗ್ ಮಾಡ್ತಾ ಇದ್ದೀನಿ ಅಂಡ್ ನಮ್ಮ ಅಕ್ಕ ಫೋನಲ್ಲಿ ರೀಲ್ ಮಾಡ್ತಾ ಇದ್ದೀನಿ. ನನ್ನ ಫೋನ್ ಫುಲ್ ಸ್ಟೋರೇಜ್ ಆಗ್ಬಿಟ್ಟಿದೆ. ಫೋಟೋಸ್ ಎಲ್ಲ ಹಂಗೆ ಇಟ್ಕೊಂಡಿದ್ದೀನಿ. ಎತ್ನಿಕ್ ಡೇದು ಅದಲ್ವಾ, ಅದಕ್ಕೆ ಡಿಲೀಟ್ ಮಾಡಬೇಕು, ಅವಾಗ ಸ್ಟೋರೇಜ್ ಕ್ಲಿಯರ್ ಆಗುತ್ತೆ. ಸೊ ಹೋಗೋಣ ಬನ್ನಿ ಒಳಗೆ. ನಾನೇ ನಮ್ಮ ಮನೇಲಿ ಮೇನ್ ಫೋಟೋಗ್ರಾಫರ್, ವಿಡಿಯೋಗ್ರಾಫರ್ ಎಲ್ಲ. ಅವ್ನ್ ಮುಟ್ಬೇಕಂತ.
ಫೋಟೋ ಹಿಡಿಬೇಕು.
ಫೋಟೋ ಹಿಡಿಬೇಕಾ? ಕೊಡಿ ಕೊಡಿ, ಫೋನ್ ಕೊಡು ಅಂಕಲ್. ಒಂದು ಸಿಂಗಲ್ ಬಾಳೆಹಣ್ಣು ಕೊಡಿ ಅಂಕಲ್. ಒಂದೇ ಕೊಡಿ ಹಸುಗೆ.
ಒಂದ್ ಪೀಸಾ?
ಹಾ, ಒಂದು ಕೊಡಿ. ಎರಡು ಕೊಟ್ಬಿಡಿ ಅಂಕಲ್. ಎಲ್ಲ ಮಗುಗಲ್ಪ. ಎಷ್ಟು ಹೇಳಿ?
12.
12.
ಇರು ಇರು, ತಿನ್ಸರಿ ನಮ್ಮ
ಕೊಡಮ್ಮ, ತಿನ್ಸ್ಲಿ.
ಹಂಗೆ ತಿನ್ನೋದು ಬಿಡ್ಸೋದೇನಾ? ಕೊಡಿಲ್ಲ, ತೆಗಿತೀನಿ.
ಹೌದಾ? ಅವ್ನ್ ನಾಯಿ ತಿನ್ಸಕ್ ಹೋಗ್ತಾನ ನೋಡು. ಬಾರ ಇಲ್ಲೇ ಅಪ್ಪ. ಈ ಹಸುನ್ ಬಿಡ್ತಾ ಇಲ್ಲ ಮಗು. ಏ, ಕಚ್ಬಿಡುತ್ತೆ ಬಾಪು. ತಿನ್ಸು, ಕೊಡು, ಏನು ಮಾಡಲ್ಲ ಅದು.
ಕೈಯಲ್ಲಿ ತಿನ್ಸ.
ಕೈಯಲ್ಲಿ ತಿನ್ಸು, ಹಂಗ್ ಬಿಸಾಕ್ಬಾರ್ದು ಮಗ್ನೆ.
ಹಾಕು ಬಾಯಿ.
ಇದು ತವ.
ಅದೇ ಇದು ತಿನ್ಸು ಇರು.
ತಗೋ. ಅದೇನ್ ಕಚ್ಚಲ್ಲ, ಕೊಡು ಹಂಗೆ ತಿಂತದೆ.
ಕೈಯಲ್ಲಿ ಕೊಡು, ಕೈಯಲ್ಲಿ ಕೊಡು.
ಕೈಲಿ ಕೊಡು, ತಿಂತದೆ. ಗುಡ್ ಬಾಯ್ ಅನ್ ಗರ್ಲ್.
ಹಾ, ಸಾಕು, ಗಾಡಿ ಬರ್ತದೆ.
ಬಾರಪ್ಪ ಸಾಕು. ಓ, ಎಷ್ಟ್ ಸಲ ಮುತ್ಕೊಡ್ತೀಯ, ಬಾರೋಲಿ.
ನಾಯಿ ನಾಯಿಗ್ ಚೂ ಅಂತವನೆ.
ಎಲ್ಲ ಬೀಳ್ಸ್ಕೊಬಿಟ್ಟು ಎಲ್ಲ ಮಗನ.
ಗೈಸ್, ಎಷ್ಟು ಬ್ಯೂಟಿಫುಲ್ ಆಗಿದೆ ನೋಡಿ ಗೈಸ್ ಇದು ಶಾರದಾಂಬೆ.
ಅದಕ್ಕೆ ಕೇಳಿದೆ ನಿಮ್ಗೆ.
ನೈಸ್. ನಂಗೆ ವೆಂಕಟೇಶ್ವರ ಫೋಟೋ ನೋಡಿದ್ರೆ ಮಮತಾ ನೆನಪಾಗ್ತಾಳೆ, ಫೇವ್ರೆಟ್ ಗಾಡ್ ಅವಳಿಗೆ.
ಬೇಡ.
ಫೋಟೋ ಬೇಡ, ವಿಗ್ರಹ ಬೇಕು ಅಂತ ನೀನು. ವಿಗ್ರಹ ವಿಗ್ರಹ ತೋರಿಸಿ.
ಪೂಜೆ ಸಾಮಾನು ಕೊಟ್ಟಿದ್ದೀರಾ?
ಓ ಮಕ್ಕ ಕರಿತಾವನೆ. ಏ ಸುಮ್ಯ ಬಾ ಬೇಗ ಅಂತ.
ಕರೆ.
ಅಪ್ಪ, ಯಾರಂಗ್ ಕರಿಯೋದು? ಯಾರಂಗ್ ಕರಿಯೋದು ಮಮ್ಮಿನ? ತಾತನ?
ಅದ ಅವರೇ ಕೊಡ್ತಾರಂತೆ.
ಇದು ಹಂಚಕ್ಕಂತೆ.
ನಾವು ಸ್ಲೇಟ್ ಬೇಕಲ್ಲ ಅಂತ ಬಂದು ಮಕ್ಕಳಿಗಂತಂತೆ ಇವರು.
ಕೊಡಿಲ್ ಪಾಪ ಸ್ಲೇಟ್.
ಆಮೇಲೆ ಶಾರದಾಂಬಿಕೆನ ಪೂಜೆ ಪೂಜೆ ಮಾಡಿದ್ರೆ ಅದು ಮಾಡಿಸ್ಬೋದಂತೆ.
ಇದು ಮಕ್ಕಳಿಗೆ ಹಂಚೋದಕ್ಕಂತೆ ಗೈಸ್ ಇದು. ಎಷ್ಟು ಸ್ಲೇಟ್ ತಗೊಂಡಿದ್ದಾರೆ?
ಹಚ್ಚಿದರೆ
10.
ಮತ್ತು ಮಕ್ಕಳಿಗೆ ಅಲ್ಲಿ ಅಲ್ಲಿಗೆ
ಅಲ್ಲಿ ಮಕ್ಕಳಿಗೆ ಹಂಚ್ಬೋದಂತೆ.
ನಾವು ಮಾಡಿಸಿ ಆದ್ಮೇಲೆ ಪೂಜೆ ಮಾಡಿಸಿ.
ಇದೇ ಶೃಂಗೇರಿ ಗೈಸ್.
ಮಾರ್ನಿಂಗ್ ಬರೋದು ಏನು
ನಾನು ಅಷ್ಟಾಗಿ ವ್ಲಾಗ್ ಮಾಡ ಒಂದು ಶಾರ್ಟ್ ವಿಡಿಯೋ ಮಾಡ್ಕೊತೀನಿ, ಆಮೇಲೆ ಹೋಗಿ ಬೇಕಾದ್ರೆ ತೋರಿಸ್ತೀನಿ ಅಷ್ಟೇ. ಶಾರ್ಟ್ ವಿಡಿಯೋ ಮಾಡ್ಕೊತೀನಿ.
ಇಲ್ಲ,
ಇಲ್ಲ ಇಲ್ಲ ಇಲ್ಲ, ಅದು ಸಣ್ಣಕೈತೆ ಚಂದು, ಇದು ಸ್ವಲ್ಪ ದಪ್ಪಗೈತೆ, ಡಬಲ್ ಸೈಡ್.
40 ರೂಪಾಯಿ, ಇದು 100 ರೂಪಾಯಿ.
ಅದು ಇದು ಒಂದು 40 ರೂಪಾಯಿ, ಅದು 100 ರೂಪಾಯಿ ಅಂತೆ.
ನಾವು 10 ರೂಪಾಯಿ 5 ರೂಪಾಯಿ ಇರ್ತದೆ.
ಅದು ನೀನು ಓದ್ಬೇಕಾರೆ.
ಒಂದ್ ಸ್ಲೇಟ್ ನೋಡೆ ಯಾವ ಕಾಲ ಆಯ್ತೋ ಗೊತ್ತಿಲ್ಲ.
ನಾನು ಅಷ್ಟೇ.
ಅಂಜು ಚಿಕ್ಕ ಮಗುದ್ದಾಗ ಸ್ಲೇಟ್ ನೋಡಿದ್ದು ಅನ್ಸುತ್ತೆ ನಾನು.
ಸ್ಲೇಟು ಅವನ್ಗೆ ಹಾರ.
ಅಲ್ಲಿ ಹೋಗ್ ಮುಂದೆ ಮಾವನ.
ಅಲ್ಲೆಲ್ಲ ಬರ್ಸಕ್ಲ. ಏ ಪುನರ್ ಪುನರ್ ಸಖತ್ ತೀಟೆ ಹುಡುಗ ಗೈಸ್ ಅವನು, ಎಲ್ಲೋದು ತೀಟೆ.
ಎಲ್ಲ ಸಂಕಲ್ಪ ಮಾಡ್ಕೊಳ್ಳಿ, ಹೇಳಿ. ಮಮ ಉಪಾತ್ತ ಸಮಸ್ತ ದುರಿತಕ್ಷಯ ದ್ವಾರ ಶ್ರೀ ಪರಮೇಶ್ವರ ಪ್ರೀತ್ಯರ್ಥಂ.
ಮಮ ಅಕ್ಕ ಸಮಸ್ತ
ಎಲ್ಲರೂ ಮಗುವಿನ ಹೆಸರು, ರಾಶಿ, ನಕ್ಷತ್ರ ಹೇಳ್ಕೊಳ್ಳಿ. ಗಂಡ್ಮಗು ಆದರೆ ಮಮ ಕುಮಾರಸ್ಯ ಅಂತ ಹೇಳ್ಕೊಳ್ಳಿ. ಹೆಣ್ಮಗು ಆದ್ರೆ ಮಮ ಕುಮಾರ್ಯಾಹ ಅಂತ ಹೇಳ್ಕೊಳ್ಳಿ.
ಅವ್ರು ಹೇಳೋದೇ ಪರ್ಸನ್ ಹೇಳ್ಕೊಳ್ರ. ಯಾವ ಇನ್ನ ಕೊಟ್ಟು ಬರಲಿ ಕೊಟ್ಟರೆ
ಹೆಣ್ಮಗು ಆದ್ರೆ ಮಮ ಕುಮಾರ್ಯಾಹ ಅಂತ ಹೇಳ್ಕೊಳ್ಳಿ. ಗಂಡ್ಮಗು ಆದ್ರೆ ಮಮ ಕುಮಾರಸ್ಯ ಅಂತ ಹೇಳ್ಕೊಳ್ಳಿ.
ಮಕನೇ ಕಾಣುತ್ತೆ.
ಸದ್ವಿದ್ಯಾ ಸದ್ಬುದ್ಧಿ ಪ್ರಾಪ್ತ್ಯರ್ಥಂ ಶ್ರೀ ಶಾರದಾ ಪರಮೇಶ್ವರಿ ಸಂಪೂರ್ಣ ಅನುಗ್ರಹ ಸಿದ್ಧ್ಯರ್ಥಂ ಶ್ರೀ ಶಾರದಾ ಪರಮೇಶ್ವರಿ ಪ್ರೀತ್ಯರ್ಥಂ ಶ್ರೀ ಶಾರದಾ ಸನ್ನಿಧೌ ಅಕ್ಷರಾಭ್ಯಾಸ ಕರಿಷ್ಯೆ. ನಿಮ್ಮ ಮನೆ ದೇವರನ್ನ, ಕುಲದೇವರನ್ನ ಪ್ರಾರ್ಥನೆ ಮಾಡ್ಕೊಳ್ಳಿ. ಅಕ್ಕಿ ತಟ್ಟೆ ಎಲ್ಲ ಕೆಳಗಡೆಗಿಡಿ.
ಆ ಸ್ಟೆಪ್ಸ್ ಅಲ್ಲಿ ಇಳಿ ಹೋಗು. ಅದು ಹತ್ತೋ ಸ್ಟೆಪ್ಸ್. ನೀರಲ್ಲಿ ಮೀನಿಗೆ ಊಟ ಹಾಕಿ ಹೋಗ್ತಿದ್ದಾರೆ ಗೈಸ್. ಅಯ್ಯೋ, ಕಾಲೆಲ್ಲ ಸುಟ್ಟೋಯ್ತಮ್ಮ. ಅದು ಗಾಜ್ ಪೀಸ್ ಚುಚ್ಕೊಂಡಿತ್ತು ಮೊನ್ನೆ ಕಾಲ್ಗೆ.
ಎಲ್ಲಿ?
ಕೈ ಮುಟ್ಕೊಬಿಡು. ಮೀನುಗಳೇ ಇಲ್ಲ.
ಅಲ್ಲಿ ದೊಡ್ಡ ದೊಡ್ಡದೈತಿದೆ, ಯಾರು ಹಿಡಿಯಲ್ಲ ಅದು.
ಬಾ ಅಲ್ಲಿ ಆಗಲ್ಲ ಕಣ.
ಗೈಸ್ ಇವಾಗ ಸೊ ಗೈಸ್, ಇವಾಗ ರೂಮ್ ವೆಕೇಟ್ ಮಾಡ್ತಾ ಇದ್ದೀವಿ. ನನಗಂತೂ ವಾಂತಿ ಮಾಡ್ಬಿಟ್ಟು ತಲೆನ ಅರ್ಧಂಬರ್ಧ ನೋವ್ತಾ ಇತ್ತು ನಂಗೆ.
ಅಲ್ಲಿ ಕಪ್ಪು ಇನ್ನರ್ಧ.
Appu. ಸೊ ಗೈಸ್, ದೇವಸ್ಥಾನಕ್ಕೆಲ್ಲ ಹೋಗ್ಬಿಟ್ಟು ಬಂದ್ವಿ. ಆ್ಯಂಡ್ ಬಂದ ತಕ್ಷಣ ನಾನು ಸರಿಯಾಗಿ ವಾಮಿಟ್ ಮಾಡ್ಬಿಟ್ಟೆ. ಏನೋ ಸಖತ್ ತಲೆ ನೋವ್ತಾ ಇದೆ. ಈ ವೆದರ್ಗೆ ನಾನು ಸೆಟ್ ಆಗಲ್ಲ ಗೈಸ್. ನಮ್ಮ ಬೆಂಗಳೂರಿಗೆ ಸೆಟ್ ಆಗ್ಬಿಟ್ಟಿದ್ದೀನಿ ನಾನು ಪೂರ್ತಿಯಾಗಿ. ನಾನು ಬೆಂಗಳೂರು ಬಿಟ್ಟು ಬಂದರೆ ಹೆಡೇಕ್, ವಾಮಿಟ್ ಎಲ್ಲ ಸ್ಟಾರ್ಟ್ ಆಗ್ಬಿಡುತ್ತೆ ನನಗೆ. ಬೆಂಗಳೂರು ಇಸ್ ಬೆಂಗಳೂರು ಅಷ್ಟೇ ನನಗೆ.
ನನಗೆ ಆಟೋ ಹತ್ಕೊಂಡು ಹೋಗ್ಬಿಡೋಣ ಬೆಂಗಳೂರಿಗೆ.
Appu, ಏನ್ ತಿಂತಾ ಇದೀಯಾ?
ಹೇಳು.
ಅನ್ನಗೆ
ಫಿಶ್ ಸಾಂಬಾರು.
Fish curry. ನಾನು ಚಪಾತಿ. ಇದು ಕೋಳಿ ರೊಟ್ಟಿನ?
ಕೋಳಿ ರೊಟ್ಟಿ.
ರೊಟ್ಟಿ ಗೈಸ್, ಇದು ಕೋಳಿ ಸಾರು.
ಹಲ್ಲೆಲ್ಲ ನೋವು ಬಂದ್ಬಿಡ್ತದೆ, ನಾ ಹತ್ತು ಹೋಗ್ಬೋದು.
ಹಾ? ಏನೋ ಅಕ್ಕಿ ರೊಟ್ಟಿದಲ್ಲಿ ಏನೋ ಸ್ಪೆಷಲ್ ಇದೆ, ಹಿಂಗ್ ಮಾಡ್ಕೊಂಡು ತಿನ್ಬೇಕು. ನಮ್ಮಮ್ಮ ಫ್ರೈ ಖಾಲಿ ಮಾಡಿದ್ದಾರೆ, ಸಾರು ಗ್ರೇವಿ ಖಾಲಿ ಮಾಡಿದ್ದಾರೆ, ಅನ್ನ.
ನಮ್ಮ ಅಮ್ಮಗ್ ಸರಿ ಇದು.
ಹಾ?
ಅವ್ರ ಊರ್ ಕಡೆ ಅಲ್ಲ. ಬಿಡ್ಸ್ಕೊಡ.
ಹ್ಞೂ, ನಮ್ಮ ಮಾಮೂಲು.
ಏನ್ ತಿಂತಾ ಇದೀಯ ನೀನು? ಏನ್ ತಿಂತಾ ಇದೀಯಾ? ಹಪ್ಳ. ನಾವೆಲ್ಲ ಈ ಟೇಬಲ್ ಕೂತಿದ್ದೀವಿ, ಅವ್ರು ಆಚೆ ಕೂತಿದ್ದಾರೆ ಗೈಸ್.